ಎಸ್ ಡಿ ಪಿ ಯೋಜನೆಗೆ ಯಾವುದೇ ಹಣವನ್ನು ಮೀಸಲಿಲ್ಲ ಸರ್.
ಈಗ ಅದನ್ನ ವರ್ಕೌಟ್ ಮಾಡಬೇಕಾಗ್ತದೆ. ಅದನ್ನ ವರ್ಕೌಟ್ ಮಾಡಿ ಇವತ್ತೊಂದು ದಿವಸ ಇನ್ನೂ ಅದು ಸ ಏನು ಸಂಧಾನದ ರೇಟು ಫಿಕ್ಸ್ ಆಗಿಲ್ಲ. ಈಗ ಅದು ಫಿಕ್ಸ್ ಆಗದ ಈಗ ಹಣ ಇಡುವಂಥ ಪ್ರಶ್ನೆ ನೀವು ಬರೋದಿಲ್ಲ. ಅವಶ್ಯಕತೆ ಬಿದ್ದಾಗ ಹಣ ಇಡ್ತೀವಿ. ನಿರ್ಣಯನ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಎಪ್ಪತ್ತು ಸಾವಿರ ಎಕರೆಗಳನ್ನ ಇವತ್ತು ಏನು ಮುಳುಗಡೆ ಆಗ್ತದೆ ಅದನ್ನ ತೆಗೆದುಕೊಳ್ಬೇಕು ಅಂತ ನಿರ್ಣಯನ ಹೋರಾಟಗಾರ ಎಲ್ಲರ ಜೊತೆಗೆ ಆಗಿದೆ. ಎಲ್ಲ ಫಾರ್ಮಾಲಿಟೀಸ್ ಕಂಪ್ಲೀಟ್ ಮಾಡ್ಬೇಕಾದ್ರೆ ಮೂರ್ನಾಲ್ಕು ಐದಾರು ತಿಂಗಳು ಅದಕ್ಕೆ ಹೋಗ್ತದೆ ಮಿನಿಮಮ್.
ಸರ್, ಈಗ ಕೃಷಿ ಜೆ ಡಿ ಅವರು ಅನಧಿಕೃತವಾಗಿ ರಜೆಗಳನ್ನ ಹಾಕಿ ತಿಂಗಳಾನುಗಟ್ಟಲೆ ತಳ್ಳಿದ್ರು. ಇದ್ರ ಬಗ್ಗೆ ಗಮನಕ್ಕೆ ಬಂದಿದೆ. ಇದರಿಂದ ಏನಾಯಿತು ಅಂದ್ರೆ ರೈತರು ಕೂಡ ಜಿಲ್ಲೆಯಲ್ಲಿ ಬರೋ ರೈತರಿಗೆ ಬರಬೇಕಾದಂತಹ ಏನೋ ಒಂದು ಬೆಳೆ ಹಾನಿ ಅನುದಾನ ಇತ್ತು, ಅದು ಕೂಡ ಹಿನ್ನಡೆ ಆಯಿತು.
ನೋಡು, ಅದನ್ನ ಎಲ್ಲಾನು ಕೂಡ ನಾನು ಈಗಾಗಲೇ ಕೆ ಡಿ ಪಿ ಚರ್ಚೆ ಮಾಡಿದ್ದೀನಿ. ಈಗ ಮೊನ್ನೆನೂ ಕೂಡ ಇದರಲ್ಲಿ ಹೇಳಿದ್ದೀನಿ.
ಹೌದು ಸರ್.
ಅವರಿಂದ ಏನಾದರೂ ತಪ್ಪಾಗಿದ್ರೆ ಒಂದು ದಿವಸ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೀವಿ. ಕೆಲವೊಂದು ನನಗೆ ಬೇರೆ ಬೇರೆ ಮಾಹಿತಿಗಳಿದಾವೆ. ಕೆಲವೊಂದು ರಾಜ್ಯದಲ್ಲಿ ಅಲ್ಲಿಯ ಮಾನದಂಡಗಳು ಇಲ್ಲಿ ಮಾನದಂಡಗಳು ಬೇರೆ ಇತ್ತು, ಅಲ್ಲಿಯ ಸಿಚುವೇಶನ್ ಬೇರೆ ಇತ್ತು, ಇಲ್ಲಿನೂ ಸಿಚುವೇಶನ್ ಬೇರೆ ಇತ್ತು ಅಂತೇಳಿ ಅದು ಯಾವುದಕ್ಕೂ ಕೂಡ ಅದರಲ್ಲಿ ಏನು ಮುಚ್ಚಿ ಮರೆಯಲ್ಲ, ಅದ್ರ ಮುಚ್ಚಿ ಮರೆಯಲ್ಲ.
ಅಲ್ಲ, ಅನಧಿಕೃತವಾಗಿ ರಜೆ ಹಾಕಿದ್ದಕ್ಕೂ ಕರೆಕ್ಟ್, ಅದಕ್ಕೂ ಪ್ರೂವ್ ಇದೆ.
ಅದರ ಆ ರಜೆ ಅದಿರಲಿ, ಅಧಿಕೃತವಾಗಿ ರಜೆ ಹಾಕಿದ್ರು, ಅನಧಿಕೃತ
ಅದು
ಅನ್ನೋದಕ್ಕೆ
ಅನಧಿಕೃತವಾಗಿ ಹಾಕಿದ್ದಾರೆ ಸರ್.
ಅನಧಿಕೃತವಾಗಿ ರಜೆ ಹಾಕಿದ್ರೆ ಕ್ರಮ ಕೈಗೊಳ್ತೀವಿ.
ಸರ್, ಇನ್ನೊಂದು ಈಗ ಬಜೆಟ್ ಸರ್, ಇದು ಮುಸ್ಲಿಮರಿಗೆ ಹೆಚ್ಚು ಮನೆ ಕೊಟ್ಟಿರ್ತಾರೆ, ಹಾಗಾಗಿ ಇದು ಸಾಬೂರ್ ಬಜೆಟ್ ಅಂತೇಳಿ ಬಿಜೆಪಿ ಅವರು ಟೀಕೆ.
ಎಲ್ಲರಿಗೂ ಕೊಟ್ಟಿದ್ದೀವಿ, ಎಲ್ಲ ವರ್ಗದ ಜನರಿಗೆ ಕೊಟ್ಟಿದ್ದೀವಿ, ಹಿಂದುಳಿದವ್ರಿಗೆ ಕೊಟ್ಟಿದ್ದೀವಿ, ದಲಿತರಿಗೆ ಕೊಟ್ಟಿದ್ದೀವಿ. ಆ ಟೂ ಎದಲ್ಲಿ ಎಷ್ಟು ಜನ ಜಾತಿ ಬರ್ತವೆ, ಹಾಲ್ ಮತ್ತವ್ರು ಬರ್ತಾರೆ, ಹಾ ಬರಲ್ವಾ? ಉಪ್ಪಾರ್ ಬರ್ತಾರೆ, ತಳವಾರ್ ಬರ್ತಾರೆ.
ಸರ್, ವೈಡ್ ಭಾಳ ಕ್ಲೋಸ್ ಇದ್ರಿಪ್ಪ, ಒಂಚೂರು ಬರತ್ತ.
ಬರೀ ಮುಸ್ಲಿಮ್ಗೆ ಯಾಕೆ ಕಾಣ್ತದೆ ನಿಮಗೆ? ನಿಮ್ಮ ನಿಮ್ಮ ಕನ್ನಡಿ ಏನದಲ್ಲ, ಆ ಹಳದಿ ಹಳದಿ ಕಣ್ಣುಗಳದಾವ ನಿಮ್ಗೆ, ಉಳಿದವ್ರಿಗೆಲ್ಲ ಬರ್ತದಲ್ಲ, ಅದು ಹೇಳಲ್ಲ.
ಸರ್, ಸರಿ ಕಂಡು ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ, ಬಿಜೆಪಿ ಅವರಿಗೆ ಬಜೆಟ್ ಓದುವಂತ ಬೌದ್ಧಿಕ ಶಕ್ತಿನೇ ಇಲ್ಲ, ಅದ್ರ ಓದಿ ಅರ್ಥ ಮಾಡ್ಕೋರಿ, ಮುಕ್ತವಾಗಿ ಚರ್ಚೆಗೆ ನಾವು ಸಿದ್ಧ ಅಂತ ಹೇಳಿದ್ದಾರೆ.
ಕರೆಕ್ಟ್ ಹೇಳಿದಾರೆ ಅವರು.
ನೀವೇನ್ ಹೇಳ್ತೀರಿ?
ಹಲಾಲ್ ಬಜೆಟ್ ಅಂತ ಹೇಳಿ ಸೋಷಿಯಲ್
ಅದೇ ಅವ್ರಿಗೆ ಅವ್ರಿಗೆ ಸುಮ್ಮನೆ ಅದನ್ನು ಇದು ಮಾಡ್ಬೇಕಲ್ಲ,
ವಿರೋಧ ಮಾಡ್ಬೇಕಂತ ಮಾಡ್ತಾ ಇದಾರೆ.
ಮಾಡ್ಬೇಕಷ್ಟೇ. ನಾಲ್ಕು ವರ್ಷ ಅವ್ರು ಏನ್ ಮಾಡಿದ್ರು ಎಲ್ಲ ಜಗತ್ತಿಗೆ ಗೊತ್ತಿಲ್ವ?
ಹಲಾಲ್ ಬಜೆಟ್ ಅಂತ ಹೇಳ್ತಾರೆ ಸರ್ ಯತ್ನಾಳ್ ಅವರು ಸರ್.
ಅದೇ ಹಲಾಲ್ ತಿನ್ನೋರು ಅವ್ರು ತಿಂತಿರ್ತಾರೆ.
ಸರ್, ಬಿಜಾಪುರಕ್ಕೊಂದು ಕ್ರಿಕೆಟ್ ಸ್ಟೇಡಿಯಂ ಆಗ್ಬೇಕಂತ ಬೇಡಿಕೆ ಇದೆ ಸರ್.
ಅದನ್ನ ಇದೆ ಪ್ರಸ್ತಾವನೆ ಈಗ ರೀಜನಲ್ ಕಮಿಷನರ್ಗೆ ಹೋಗಿದೆ. ಈಗ ಬಂದಿದ್ರೆ ಎಲ್ಲನೂ ಕೂಡ ನನ್ನ ಈಗಲೂ ಬಂದಿದ್ದಾರೆ. ಆ ಪ್ರಕಾಶ್ ರಾಠೋಡ್ ಮೊನ್ನೆ ಬಂದು ಮಾತಾಡಿದಾರೆ, ಸುನಿಲ್ ಗೌಡರು ಮಾತಾಡಿದಾರೆ. ಹೀಗಾಗಿ ಅದನ್ನ ನಾನು ಅರ್ಸಿಗೆ ಮಾತಾಡಿ ಸರ್ಕಾರಕ್ಕೆ ಕಳಿಸಿ ನಿಶ್ಚಿತವಾಗಿಯೂ ಕೂಡ ಕ್ರೀಡಾ ಅದು ಅದು ಕ್ರಿಕೆಟ್ ಸ್ಟೇಡಿಯಂ ಆಗಬೇಕು, ಅದ್ರ ಜೊತೆಗೆ ಒಂದು ಸೈಕಲ್ ಅಕಾಡೆಮಿನೂ ಆಗಬೇಕು. ಅಲ್ಲಿನೇ ನಮ್ಮ ಇದನ್ನು ಕೂಡ ಇದೆ, ಏನು ನಮ್ಮ ವೆಲೋಡ್ರೋಮ್ ಇದೆ.
ವೆಲ್ಲಡ್ರು.
ಹೀಗಾಗಿ ಅದೊಂದು ಸ್ಪೋರ್ಟ್ಸ್ ಝೋನ್ ಆಗಿ ಇವತ್ತೊಂದು ದಿವಸ ಅದನ್ನ ಪರಿವರ್ತನೆ ಮಾಡಲಿಕ್ಕೆ ಕ್ರಮ ಕೈಗೊಳ್ತೀವಿ. ಇಲ್ಲೇ ಇದಾರೆ ಡಾಕ್ಟರ್ ಇದಾರಲ್ಲ, ಎಲ್ಲ ಬಂದಿದಾರಲ್ಲ, ಅವರೆಲ್ಲ ಕಂದಾಯ ಆಯ್ತು ಮಾತಾಡ್ತೀನಿ.